ಹಾಯ್ ಎಲ್ರಿಗೂ ನಮಸ್ಕಾರ, ನಾನು Nethra Prabhu. ಇವತ್ತಿನ ಸ್ಪೆಷಲ್ ಹಸಿ ರಾಗಿ ತೆನೆಯಿಂದ ಮಾಡಿರುವಂಥ ಸಿಂಪಲ್ ಆ್ಯಂಡ್ ಹೆಲ್ದಿ ರೆಸಿಪಿ ರಾಗಿ ಕಾಸಕ್ಕಿ. ಯಾರಿಗೆಲ್ಲ ಗೊತ್ತು ರಾಗಿ ಕಾಸಕ್ಕಿ ಗಮ್ಮತ್ತು? ಊರಿಂದ ಬರ್ತಾ ಹೊಲದಲ್ಲಿ ರಾಗಿ ತೆನೆ ನೋಡಿ ನಮ್ಮಮ್ಮ ಚಿಕ್ಕವರಿರ್ಬೇಕಾದ್ರೆ ನಮಗೂ ಮಾಡಿಕೊಡ್ತಾ ಇದ್ದಿದ್ದು ನೆನಪಾಯಿತು. ಅದಕ್ಕೆ ಆಸೆಯಿಂದ ಮಾಡಬೇಕು ಅಂತ ತೊಗೊಂಬಂದೆ. 90s ಮತ್ತು 80s ಕಿಡ್ಸಿಗೆ ಎಲ್ರಿಗೂ ಗೊತ್ತಿರುತ್ತೆ, ಆದರೆ ಈಗಿನ ಜೆನ್ಜಿ ಕಿಡ್ಸಿಗೆ ಗೊತ್ತಿರೋದು ಡೌಟು. ಈಗಂತೂ ಸೀಸನ್ ನಡೀತಾ ಇದೆ, ತುಂಬ ಕಡೆ ಹೊಲಗಳಲ್ಲಿ ರಾಗಿ ಹಾಕಿರ್ತಾರೆ. ಸೊ ರಾಗಿ ತೆನೆ ಹಸಿಯಾಗಿರೋದು ಸಿಗುತ್ತೆ. ರಾಗಿ ತೆನೆನ ಕಟ್ ಮಾಡಿಕೊಂಡು ಅದನ್ನು ಸ್ಟವ್ ಮೇಲೆ ಅಥವಾ ಒಲೆ ಉರಿನಲ್ಲಿ ಸುಟ್ಕೋಬೇಕು. ಸುಟ್ಟಿರೋ ರಾಗಿ ತೆನೆನ ಬಿಸಿಯಾಗಿರುವಾಗಲೇ ಉಜ್ಜಿದ್ರೆ ಹಸಿ ರಾಗಿ ಬಿಟ್ಕೊಳ್ಳುತ್ತೆ. ರಾಗಿ ತೆನೆನ ಉಜ್ಜಿ ಬಿಡಿಸ್ಕೋಬೇಕಾದ್ರೆ ಅದರ ಜೊತೆಗೆ ಸ್ವಲ್ಪ ತರಿ ಇರುತ್ತೆ, ಅದನ್ನು ಮೊರದಲ್ಲಿ ಕೇರ್ಕೊಂಡು ಅದನ್ನು ಕ್ಲೀನ್ ಮಾಡಿ. ಇದ್ರ ಜೊತೆಗೆ ಕಪ್ಪೆಳ್ಳನ್ನು 1ರಿಂದ 2 ಸ್ಪೂನ್ ಅಥವಾ ನಮಗೆ ರುಚಿಗೆ ತಕ್ಕಷ್ಟು ಮಿಕ್ಸ್ ಮಾಡ್ಕೋಬೋದು. ಇದನ್ನು ಹುರ್ಕೋಬೇಕು. ಕಪ್ಪೆಳ್ಳು ಸಹ ಹೆಲ್ದಿಯಾಗೂ ಇರುತ್ತೆ, ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಇದಕ್ಕೆ ಜಾಸ್ತಿ ಏನೂ ಮಾಡಬೇಕಾಗಿಲ್ಲ. ಸುಟ್ಕೊಂಡು ರೆಡಿ ಮಾಡ್ಕೊಂಡಿರ್ತೀವಲ್ಲ ಆ ರಾಗಿ ಕಾಳನ್ನು ಒಂದು ಬೌಲ್ಗೆ ಹಾಕ್ಕೋಬೇಕು. ಅದಕ್ಕೆ ಹುರಿದಿಟ್ಕೊಂಡಿರೋ ಅಂಥ ಎಳ್ಳನ್ನು ಮಿಕ್ಸ್ ಮಾಡಬೇಕು. ಅದ್ರ ಜೊತೆಗೆ ಸಕ್ಕರೆನೂ ಸಹ ನಮಗೆ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು. ಸಕ್ಕರೆ ಬೇಡ ಅನ್ನೋರು ಬೆಲ್ಲ ಹಾಕ್ಕೋಬೋದು. ಮತ್ತು ತುರಿದಿಟ್ಕೊಂಡಿರೋ ಅಂಥ ತೆಂಗಿನಕಾಯಿ, ಹಸಿ ತೆಂಗಿನಕಾಯಿ ತುರಿ ಹಾಕೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ. ರಾಗಿ ತೆನೆ ಜೊತೆಗೆ ಸಿಂಪಲ್ಲಾಗಿ ಮನೇಲೇ ಸಿಗುವಂಥ ಈ 3 ಐಟಮ್ಸನ್ನು ಮಿಕ್ಸ್ ಮಾಡಿದರೆ ಸಾಕು, ರಾಗಿ ಕಾಸಕ್ಕಿ ರೆಡಿಯಾಗಿರುತ್ತೆ. ತುಂಬ ಟೇಸ್ಟಿಯಾಗೂ ಇರುತ್ತೆ. ಆಗಲೇ ಹೇಳ್ದಾಗೆ 80s ಮತ್ತು 90s ಕಿಡ್ಸಿಗೆ ಇದ್ರ ಟೇಸ್ಟ್ ಆಲ್ರೆಡಿ ಗೊತ್ತಿರುತ್ತೆ, ತುಂಬ ಮಿಸ್ ಮಾಡ್ಕೋತಿರ್ತೀರ ಅಂತಲೂ ಗೊತ್ತು. ಈ ರೆಸಿಪಿನ ನಿಮ್ಮ ಮಕ್ಳಿಗೂ ಮಾಡಿಕೊಡಿ, ಅವ್ರಿಗೂ ತುಂಬ ಇಷ್ಟ ಆಗುತ್ತೆ. Thanks for watching. Bye bye.